ತ್ಯಾಗ ಮತ್ತು ಬಲಿದಾನದ ಪ್ರತೀಕ ನಾವು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಕೋಲಾರದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಏನು ಭಾರತ ರಾಷ್ಟ್ರ ಒಂದು ಜಾತ್ಯತೀತ ರಾಷ್ಟ್ರ ಇದೆ, ಈ ರಾಷ್ಟ್ರದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ, ಎಲ್ಲ ಧರ್ಮದವರು ಕೂಡ ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳಬೇಕು, ಬದುಕಬೇಕು. ಈ ದೇಶದ ಏಕತೆಯನ್ನ, ಸಮಗ್ರತೆಯನ್ನ ನಾವು ಕಾಪಾಡಿಕೊಳ್ಬೇಕು. ಈ ದೇಶದ ಒಗ್ಗಟ್ಟಿಗಾಗಿ ನಾವೆಲ್ಲ ಒಟ್ಟಾಗಿರ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಇದೇ ಸಂದರ್ಭದಲ್ಲಿ ನಾನು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಭಗವಂತ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ, ಎಲ್ಲ ವರ್ಗದ ಜನರಿಗೂ ಒಳ್ಳೆಯದಾಗಬೇಕು. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ಸ್ ಇರ್ಬೋದು, ಅಥವಾ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರಿಗೂ ಕೂಡ ಭಗವಂತ ಅಲ್ಲ ಒಳ್ಳೇದು ಮಾಡಬೇಕು. ಮತ್ತು ಏನು ಬಕ್ರೀದ್ನ ಸಂದೇಶ ಇದೆ, ನಾವು ಹಂಚಿಕೊಳ್ಬೇಕು. ಬಂದದನ್ನ ನಮ್ಮ ನೆರೆಹೊರೆಯವರು ಕೊಡಬೇಕು, ಬಡವರು ಕೊಡಬೇಕು, ಉಳಿದದನ್ನ ನಾವು ಇಟ್ಕೊಳ್ಬೇಕು ಅಂತಿದೆ. ಅದನ್ನು ನಾವು ಪಾಲಿಸಿದ್ರೆ ಈ ಒಂದು ಜೀವನ ಸುಖಮಯವಾಗ್ತದೆ, ಒಂದು ಸುಸೂತ್ರವಾದ ಜೀವನ ಆಗ್ತದೆ ಅಂತೇಳಿ ಅಲ್ಲ ಏನು ಸಂದೇಶ ಕೊಟ್ಟಿದ್ದಾನೆ, ಆ ಸಂದೇಶದಂತೆ ನಾವು ನೀವೆಲ್ಲ ನಡೆಯೋಣ ಅಂತೇಳಿ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.